K S C A secretary ಸ್ಥಾನಕ್ಕೆ ಶಂಕರ್ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ನೀಡಿರುವಂತದ್ದು A Shankar. ಶಂಕರ್ ಜೊತೆಗೆ ಖಜಾಂಚಿ ಜೈರಾಮ್ ಸಹ ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಒಬ್ಬೊಬ್ಬರ ಒಂದ್ ಕಡೆ ಅಮಾನತು ನಡೀತಾ ಇದ್ರೆ ಮತ್ತು ಒಂದ್ ಕಡೆ ಕೊಕ್ಕೊಡ್ಲಾಗ್ತಾ ಇದೆ. ಅದರ ಜೊತೆಗೆ ಕೆಲವರು ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಶಂಕರ್ ಮತ್ತೆ ಜೈರಾಮ್ ಕೂಡ ಇವರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಅವರಿಬ್ಬರು ಕೂಡ ಪದಾಧಿಕಾರಿಗಳಾಗಿದ್ದಂಥವರು ಕರ್ನಾಟಕ ಸ್ಟೇಟ್ ಕ್ರಿಕೆಟ್ ಅಸೋಸಿಯೇಷನ್ಗೆ. ನಿನ್ನೆ KSCA ಅಧ್ಯಕ್ಷರಿಗೆ ರಾಜೀನಾಮೆಯನ್ನ ನೀಡಿರುವಂತದ್ದು ಶಂಕರ್ ಹಾಗೂ ಜೈರಾಮ್. ಇವರಿಬ್ಬರನ್ನು ಕೂಡ ಬಂಧನ ಮಾಡುವಂತ ಸಾಧ್ಯತೆ ಇತ್ತು. ಆದ್ರೆ ನಿರೀಕ್ಷಣಾ ಜಾಮೀನಿಗೆ ಹೈಕೋರ್ಟ್ ಮೆಟ್ಟಿಲೇರಿದ್ರು. ಹೈಕೋರ್ಟ್ ಮೆಟ್ಟಿಲೇರಿದ ಬಳಿಕ ಬಲವಂತವಾಗಿ ಇವರನ್ನ ಯಾವುದೇ ಕಾರಣಕ್ಕೂ ಅರೆಸ್ಟ್ ಮಾಡಬಾರ್ದು ಅಂತೆಲ್ಲ ಹೇಳಿದಂತ ಹಿನ್ನೆಲೆಯಲ್ಲಿ ಬಂಧನ ಪ್ರಕ್ರಿಯೆಯಿಂದ ಪಾರಾಗಿದ್ರು. ವಿಚಾರಣೆಗೆ ಹಾಜರಾಗಬೇಕು ಅನ್ನುವಂಥದ್ದನ್ನ ಕೂಡ ಸೂಚನೆಯನ್ನ ಕೊಡಲಾಗಿತ್ತು. ಅಂದ್ರೆ ಬಲವಂತದ ಕ್ರಮವನ್ನ ಕೈಗೊಳ್ಳಬಾರದು ಅಂತ ಹೈಕೋರ್ಟ್ ಹೇಳಿತ್ತು. ಅಂದ್ರೆ ಅದರ ಅರ್ಥ ಅರೆಸ್ಟ್ ಮಾಡಬಾರ್ದು ಅಂತ. ಸೊ ಈಗ ಇವರಿಬ್ರು ಕೂಡ ನೈತಿಕ ಹೊಣೆ ಹೊತ್ತು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. KSCA ಪದಾಧಿಕಾರಿಗಳಾಗಿದ್ದಂಥವ್ರು ಇವರು. ಇನ್ನು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಕಾಲ್ತುಳಿತ ಪ್ರಕರಣ ಕೇಸ್ ಫೈಲ್ ವರ್ಗಾವಣೆ ಆಗ್ತಾ ಇದ್ದಂತೆ ಸಿಐಡಿ ಆಕ್ಟಿವ್ ಆಗಿದೆ. ತಡರಾತ್ರಿನೇ ಕೇಸ್ ಫೈಲ್ ಅನ್ನ ಜಾಲಾಡ್ತಾ ಇರುವಂತದ್ದು ಸಿಐಡಿ. ಇಲ್ಲಿ ಹತ್ತತ್ರ ಒಂದು ನಾಲ್ಕು ತನಿಖಾ ಸಂಸ್ಥೆಗಳು ವಿಚಾರಣೆಯನ್ನ ಮಾಡ್ತಾ ಇರುವಂಥದ್ದು, ತನಿಖೆಯನ್ನ ಮಾಡ್ತಾ ಇರುವಂಥದ್ದು. ಒಂದು ಮ್ಯಾಜಿಸ್ಟ್ರೇಟ್ ಫಸ್ಟು, ಅದಾದ್ಮೇಲೆ ನ್ಯಾಯಾಂಗ ತನಿಖೆ ಬೇರೆ, ನಿವೃತ್ತ ನ್ಯಾಯಮೂರ್ತಿಗಳಾಗಿರುವಂಥ ಕುನ್ಹಾ ಅವರ ನೇತೃತ್ವದಲ್ಲಿ. ಮತ್ತೊಂದು ಸಿಐಡಿಗೂ ಕೂಡ ವಹಿಸಲಾಗಿದೆ. ಅದರ ಜೊತೆಗೆ ಮಾನವ ಹಕ್ಕುಗಳ ಆಯೋಗ ಕೂಡ ಒಂದು ಎರಡು ಸುಮೋಟೋ ಕೇಸನ್ನ ದಾಖಲು ಮಾಡ್ಕೊಂಡು ಅವರು ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ, ತನಿಖೆಯನ್ನ ಮಾಡ್ತಾ ಇದ್ದಾರೆ. ನ ಸಿಐಡಿಯ ತನಿಖೆ ಚುರುಕುಗೊಂಡಿದೆಯಂತೆ. ನಾಲ್ವರು ಆರೋಪಿಗಳ ಹೇಳಿಕೆಯನ್ನ ಅವ್ರು ಹೇಳಿಕೆ ಕೊಟ್ಟಿದ್ರಲ್ಲ, ಆ ಪ್ರತಿಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಂದ್ರೆ ಪೊಲೀಸರು ಅವರನ್ನ ವಿಚಾರಣೆ ಮಾಡಿದ್ರು. ಆ ವಿಚಾರಣೆ ಮಾಡಿರುವಂತ ಹೇಳಿಕೆಗಳಿದಾವಲ್ಲ, ಸಿಐಡಿಗೆ ವರ್ಗಾವಣೆ ಮಾಡಿದ ಬಳಿಕ ಆ ಪ್ರತಿಯನ್ನ ಪರ್ಕೊಂಡು ವಿಚಾರಣೆಯನ್ನ ಪರಿಶೀಲನೆ ಮಾಡ್ತಾ ಇದ್ದಾರೆ. ಮಹಜರು ವೇಳೆ ಏನೆಲ್ಲ ಪರಿಶೀಲನೆ ಮಾಡಲಾಗಿತ್ತು, ಪೊಲೀಸರು ಕಲೆ ಹಾಕಿರುವಂತ ಸಿಸಿಟಿವಿ ದೃಶ್ಯಗಳ ಪರಿಶೀಲನೆಯನ್ನ ಕೂಡ ಮಾಡಲಾಗ್ತದೆ ಸಿಐಡಿಯಿಂದ. ತಡರಾತ್ರಿಯೇ ಹಿರಿಯ ಅಧಿಕಾರಿಗಳ ಜೊತೆಗೆ ಚರ್ಚೆಯನ್ನ ಕೂಡ ಮಾಡಲಾಗಿದೆ. ಇದೆಲ್ಲದ್ರ ಬಗ್ಗೆನೂ ಕೂಡ ಇನ್ನಷ್ಟು ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್. ನಮ್ಮ ಜೊತೆ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಂಜು, ಹತ್ತತ್ರ ಒಂದು ನಾಲ್ಕು ತಂಡದವರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಅದರಲ್ಲಿ ಸಿಐಡಿ ತಂಡ ಕೂಡ ಒಂದಾಗಿರುವಂತದ್ದು. ಇವರು ಯಾವ ರೀತಿಯಾಗಿ ತನಿಖೆಯನ್ನ ಮಾಡ್ತಾ ಇದ್ದಾರೆ, ಯಾವೆಲ್ಲ ಡೀಟೇಲ್ಸ್ ಗಳನ್ನ ಕಲೆಕ್ಟ್ ಮಾಡಿದ್ದಾರೆ?
ಎಸ್, ಖಂಡಿತವಾಗ್ಲೂ ಪೃಥ್ವಿ, Chinnaswamy Stadium ಬಳಿ ನಡೆದಂತಹ ಕಾಲ್ ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನಾಲ್ಕು ತಂಡಗಳಿಂದ ಈಗಾಗಲೇ ಎನ್ಕ್ವೈರಿ ಆಗ್ತಾ ಇರುವಂತದ್ದು. ಒಂದು ಕಡೆ ಸರ್ಕಾರವೇ ಮ್ಯಾಜಿಸ್ಟ್ರೇಟ್ ತನಿಖೆ ಕೂಡ ಆದೇಶ ಮಾಡಿದ್ರೆ, ಜೊತೆಗೆ ನ್ಯಾಯಾಧೀಶರಿಂದಲೂ ಕೂಡ ಈಗಾಗಲೇ ತನಿಖೆಯನ್ನ ಮಾಡಿಸ್ತಾ ಇರುವಂತದ್ದು. ಇದರ ಬೆನ್ನಲ್ಲೇ ಮಾನವ ಹಕ್ಕುಗಳ ಆಯೋಗದಿಂದಲೂ ಕೂಡ ಸುಮೋಟೋ ಕೇಸ್ ಆಗಿದೆ. ಇನ್ನೊಂದು ಕಡೆ ಸಿಐಡಿ ಇಂದಲೂ ಕೂಡ ಈಗಾಗಲೇ ಎನ್ಕ್ವೈರಿ ಆಗ್ತಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಕಬ್ಬನ್ ಪಾರ್ಕ್ ಪೊಲೀಸರು ನಿನ್ನೆವರೆಗೂ ಕೂಡ ಎನ್ಕ್ವೈರಿಯನ್ನ ಮಾಡಿದ್ರು. ನಿನ್ನೆ ರಾತ್ರಿ ಸುಮಾರು ಹನ್ನೊಂದು ಗಂಟೆ ವೇಳೆಗೆ ಸಿಐಡಿಯ ಅಧಿಕಾರಿಗಳಿಗೆ ಕೇಸ್ ಫೈಲ್ ಅನ್ನು ಕೂಡ ಹಸ್ತಾಂತರ ಮಾಡಿದ್ದಾರೆ. ಹನ್ನೊಂದು ಗಂಟೆಗೆ ಕೇಸ್ ಫೈಲ್ ತಗೊಂಡಿದ್ದಾದಂತ ಬಳಿಕ ರಾತ್ರಿಯೇ ಅವರು ಕೂತ್ಕೊಂಡು ಕೇಸ್ ಫೈಲ್ ಎಲ್ಲವನ್ನು ಕೂಡ ಪರಿಶೀಲನೆಯನ್ನ ಮಾಡಿದ್ದಾರೆ. ಅದರಲ್ಲೂ ಕೂಡ ನಾಲ್ಕು ಜನ ಆರೋಪಿಗಳು ಕೊಟ್ಟಂತ ಒಂದು ಹೇಳಿಕೆಯನ್ನು ಕೂಡ ಅಷ್ಟು ಈಗಾಗಲೇ ಅವರು ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಇದರ ಜೊತೆಗೆ ಏನು ಕಬ್ಬನ್ ಪಾರ್ಕ್ ಪೊಲೀಸರು ಈಗಾಗಲೇ ಇನ್ಸಿಡೆಂಟ್ ಆದಂತಹ ಪ್ಲೇಸ್ಗಳಲ್ಲಿ ಹೋಗಿ ಸ್ಥಳ ಮಹಜರನ್ನ ಮಾಡಿದ್ರು. ಸ್ಥಳ ಮಹಜರು ಮಾಡುವಂತಹ ವೇಳೆಯಲ್ಲಿ ಏನೆಲ್ಲ ಸಿಕ್ಕಿದೆ, ಏನೆಲ್ಲ ಮಾಹಿತಿಯನ್ನು ಸಂಗ್ರಹ ಮಾಡ್ಕೊಂಡಿದ್ದಾರೆ ಅದನ್ನು ಕೂಡ ಈಗಾಗಲೇ ವೆರಿಫೈ ಮಾಡ್ಕೊಂಡಿದ್ದಾರೆ. ಇದರ ಜೊತೆಗೆ ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಸಿಕ್ಕಂತಹ ಸಿಸಿಟಿವಿ ಫುಟೇಜಸ್ ಆಗಿರ್ಬೋದು ಅಥವಾ ಪೊಲೀಸರು ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಒಂದು ಫುಟೇಜ್ ಗಳನ್ನ ಇವರು ಪರಿಶೀಲನೆ ಮಾಡಿದ್ರು ಅದನ್ನು ಕೂಡ ಈಗಾಗಲೇ ಪೆನ್ಡ್ರೈವ್ ನ ಮುಖಾಂತರವಾಗಿ ಪಡ್ಕೊಂಡಿದ್ರು. ಅದನ್ನ ಪರಿಶೀಲನೆ ಮಾಡುವಂತ ಒಂದು ಕೆಲಸವನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ಒಂದು ಕೇಸ್ಗೆ ಸಂಬಂಧಿಸಿದಂತೆ ಏನೆಲ್ಲ ಪ್ರೈಮರಿ ಇನ್ವೆಸ್ಟಿಗೇಷನ್ ಆಗಿತ್ತು ಆ ಒಂದು ಇನ್ವೆಸ್ಟಿಗೇಷನ್ ಅನ್ನ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದಂತ ಬಳಿಕ ಸಿಐಡಿಯ ಹಿರಿಯ ಅಧಿಕಾರಿಗಳ ಗಮನಕ್ಕೂ ಕೂಡ ಕೊಟ್ಟಿರುವಂತದ್ದು. ಆ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದಿರುವಂತಹ ಉದ್ದೇಶ ಏನು ಅಂತಂದ್ರೆ ಮುಂದೆ ಯಾವ ರೀತಿಯಾದಂತಹ ಒಂದು ತನಿಖೆಯನ್ನ ಮಾಡಬೇಕಾಗಿದೆ. ಅದರಲ್ಲೂ ಕೂಡ ಕೆ ಎಸ್ ಸಿ ಅವರು ನಿನ್ನೆ ಹೈಕೋರ್ಟ್ಗೆ ಹೋಗಿ ಬಂಧನ ಮಾಡಬಾರ್ದು ಮತ್ತು ಮತ್ತು ಎನ್ಕ್ವೈರಿಯನ್ನ ಮಾಡೋದಕ್ಕೆ ಮಾತ್ರ ಅನುಮತಿಯನ್ನ ಪಡ್ಕೊಂಡಿದ್ದಾರೆ. ಆ ಒಂದು ಕಾರಣಕ್ಕೋಸ್ಕರನೇ ಈಗಾಗಲೇ ಕೆ ಎಸ್ ಸಿಯ ಮ್ಯಾನೇಜ್ಮೆಂಟ್ಗೆ ನೋಟಿಸ್ ಅನ್ನ ಕೊಡುವಂತ ವಿಚಾರವಾಗಿ ಕೂಡ ಅಷ್ಟೇ ರಾತ್ರಿ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ರೆ ಹಿರಿಯ ಅಧಿಕಾರಿಗಳು ಕೂಡ ಅಷ್ಟೇ ಕೂಲಂಕುಷವಾಗಿ ಪರಿಶೀಲನೆ ಮಾಡ್ಕೊಂಡು ಒಂದು ಮೀಟಿಂಗ್ ಆದಂತ ಬಳಿಕ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಎನ್ಕ್ವೈರಿ ಮಾಡೋಣ ಅಂತ ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ಹಿರಿಯ ಅಧಿಕಾರಿಗಳ ಒಂದು ಆದೇಶಕ್ಕೋಸ್ಕರ ಈಗಾಗಲೇ ಆ ಸಿಐಡಿಯ ಸ್ಪೆಷಲ್ ಟೀಮ್ ಕೂಡ ಅಷ್ಟೇ ಕಾಯ್ತಾ ಇರುವಂತದ್ದು. ಇದೆಲ್ಲ ಒಂದ್ ಕಡೆ ಆಯ್ತು ಅಂದ್ರೆ ಮತ್ತೊಂದು ಕಡೆ ಕೆ ಎಸ್ ಸಿ ಎಂದಲೂ ಕೂಡ ಅಷ್ಟೇ ಈಗಾಗಲೇ ರಾಜೀನಾಮೆ ಕೊಡುವಂತ ಒಂದು ಕಾರ್ಯಕ್ಕೂ ಕೂಡ ಮುಂದಾಗಿರುವಂತದ್ದು. ಅದರಲ್ಲೂ ಕೂಡ ಅಷ್ಟೇ ಕೆ ಎಸ್ ಸಿ ಎ ಸೆಕ್ರೆಟರಿ ಆಗಿರುವಂತಹ ಶಂಕರ್ ಮತ್ತು ಜೈರಾಮು, ಇವರು ಖಜಾಂಚಿ ಆಗಿರ್ತಾರೆ ಜೈರಾಮು, ಇಬ್ರು ಕೂಡ ಅಷ್ಟೇ ನೈತಿಕ ಹೊಣೆಯನ್ನ ಹೊತ್ತು ರಾಜೀನಾಮೆಯನ್ನು ಕೂಡ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ. ಅದನ್ನು ಕೂಡ ಬಹುತೇಕ ಅಪ್ರೂವಲ್ ಆಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇರುವಂತದ್ದು. ಇನ್ನೊಂದು ಏನು ಅಂತಂದ್ರೆ ಇಲ್ಲಿ ಪ್ರಮುಖವಾಗಿ ರಾಜೀನಾಮೆ ಕೊಡೋದಕ್ಕಿಂತ ಮುಂಚಿತವಾಗಿ ಅವ್ರನ್ನ ಬಂಧನ ಮಾಡಬೇಕು ಅಂತೇಳಿ ಕಬ್ಬನ್ ಪಾರ್ಕ್ ಪೊಲೀಸರು ಕೂಡ ಮುಂದಾಗಿದ್ರು. ಯಾಕಂದ್ರೆ K S C A management ಅನ್ನು ಕೂಡ ಅಷ್ಟೇ ಬಂಧನ ಮಾಡಿ ಅಂತೇಳಿ ಖುದ್ದು ಸಿಎಂ Siddaramaiah ಅವರು ಹೇಳಿದ್ರು. ಆ ಒಂದು ಕಾರಣಕ್ಕೋಸ್ಕರ ಅರೆಸ್ಟ್ ಮಾಡೋದಕ್ಕೂ ಕೂಡ ಕಬ್ಬನ್ ಪಾರ್ಕ್ ಪೊಲೀಸರು ಮುಂದಾದಂತ ವೇಳೆಯಲ್ಲಿ ಅವರು ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟ್ನಿಂದ ಯಾವುದೇ ರೀತಿಯಾದಂತಹ ಒಂದು ಆಕ್ಷನ್ ಅಂದ್ರೆ ಬಂಧನವನ್ನು ಕೂಡ ಮಾಡಬಾರ್ದು ಅನ್ನುವಂಥದ್ದನ್ನು ಕೂಡ ಹೈಕೋರ್ಟ್ ಹೇಳುತ್ತೆ. ಆದ್ರೆ ಇನ್ವೆಸ್ಟಿಗೇಷನ್ಗೆ ಸಹಕಾರ ಕೊಡಬೇಕು, ಬೆಂಗಳೂರು ಬಿಟ್ಟು ಹೋಗಬಾರ್ದು ಅಂತ ಹೇಳಿದ್ರು. ಎಲ್ಲೋ ಒಂದ್ ಕಡೆ ಮತ್ತೆ ಈಗ ಸಿ I D ಅವರು ಕೂಡ ನೋಟಿಸ್ ಅನ್ನ ಕೊಡ್ತಾರೆ ಮತ್ತು ನ್ಯಾಯಾಂಗ ತನಿಖೆಯಲ್ಲೂ ಕೂಡ ಅಷ್ಟೇ ತಮ್ಮನ್ನ ಎನ್ಕ್ವೈರಿಯನ್ನ ಮಾಡ್ತಾರೆ ಅನ್ನುವಂಥ ಒಂದು ಕಾರಣಕ್ಕೋಸ್ಕರ ನೈತಿಕ ಹೊಣೆಯನ್ನು ಹೊತ್ತು ಅವರು ರಾಜೀನಾಮೆಯನ್ನ ಕೊಟ್ಟಿರುವಂತದ್ದು. ಎಲ್ಲೋ ಒಂದ್ ಕಡೆ ಅಂದ್ರೆ ಈ ಕಂಪ್ಲೀಟ್ ಆಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಲವು ರೀತಿಯಾದಂತಹ ಎನ್ಕ್ವೈರಿಗಳಾಗ್ತಾ ಇರುವಂತದ್ದು. ಒಂದು ಕಡೆ ಆ, ನಿವೃತ್ತ ನ್ಯಾಯಾಧೀಶರಿಂದಲೂ ಕೂಡ
ಮತ್ತೊಂದ್ ಕಡೆ ಮಂಜು, ಏನ್ ಹಲವು ರೀತಿಯ ಎನ್ಕ್ವೈರಿ ಆದ್ರೂ ಕೂಡ ಇವ್ರ ಕೈಲಿ ಮ್ಯಾಕ್ಸಿಮಮ್ ಯಾರನ್ನೆಲ್ಲ ಹೊಣೆ ಮಾಡ್ಬೋದು, ಯಾರನ್ನೆಲ್ಲ ವಿಚಾರಣೆ ಮಾಡ್ಬೋದು? Maximum R C B management, K S C A ಪದಾಧಿಕಾರಿಗಳು ಅಥವಾ ಅಧ್ಯಕ್ಷರು ಅಂತ ಇಟ್ಕೊಳ್ಳೋಣ. ಅದನ್ನ ಬಿಟ್ರೆ ಫ್ಯಾನ್ಸು, ಇನ್ಯಾರು ಸಿಗಾಕೊಳ್ಳಲ್ಲ ಅಲ್ವಾ? ಪೊಲೀಸರೇ ಆಗ್ಲಿ ಅಥವಾ ರಾಜಕಾರಣಿಗಳಾಗ್ಲಿ, ಇವ್ರನ್ನ ಯಾರನ್ನೂ ಕೂಡ ಅಲ್ಲಿ ತಗ್ಲಾಕುವಂತ ಕೆಲಸ ಆಗಲ್ಲ ಅಲ್ವಾ? ಕಾಣಿಸುವಂಥದ್ದು ಇವ್ರು ಮಾತ್ರ.
ಪೃಥ್ವಿಯಲ್ಲಿ ಯಾವುದೇ ಒಂದು ತನಿಖಾ ಸಂಸ್ಥೆಗೆ ಇನ್ವೆಸ್ಟಿಗೇಷನ್ಗೆ ಈ ಪ್ರಕರಣವನ್ನು ಕೊಟ್ಟರು ಕೂಡ ಅಷ್ಟೇ ಬಹುತೇಕ ಯಾವುದೇ ರಾಜಕಾರಣಿಗಳ ವಿಚಾರಣೆ ಅನ್ನುವಂಥದ್ದು ಬಹುತೇಕ ಆಗೋದಿಲ್ಲ. ಯಾಕಂದ್ರೆ ಇಲ್ಲಿ ಎಲ್ಲರೂ ಕೂಡ ಅಷ್ಟೇ ಸೇಫ್ಗೆ ಮಾಡ್ಕೊಂಡು ಬಂದಿರುವಂತಹದ್ದು. ಇಲ್ಲಿ ರಾಜಕೀಯದವ್ರು ಯಾವ ರೀತಿಯಾಗಿ ಅಂತಂದ್ರೆ ನಮ್ಮ ಮೇಲೆ ಯಾವುದು ಕೂಡ ಅಷ್ಟೇ ಬರಬಾರ್ದು ಅಂತ ಹೇಳ್ಬಿಟ್ಟು ಇಮಿಡಿಯೇಟ್ ಆಗಿ ಪೊಲೀಸರು ಒಂದಷ್ಟು ಜನ ಸಸ್ಪೆಂಡ್ ಮಾಡ್ತಾರೆ, ಕೆ ಎಸ್ ಸಿ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡಿಸ್ತಾರೆ, ತದನಂತರ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಸರ್ಕಾರಕ್ಕೂ ಇದಕ್ಕೂ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ ಅನ್ನುವಂಥ ರೀತಿಯಲ್ಲಿ ಒಂದಷ್ಟು ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ. ಈಗ ಯಾವುದೇ ಇನ್ವೆಸ್ಟಿಗೇಷನ್ ಆದ್ರೂ ಕೂಡ ಅಷ್ಟೇ ಒಂದ್ ವೇಳೆ, ಯಾಕಂದ್ರೆ ಈಗ ಜುಡಿಷಿಯಲ್ ಇನ್ವೆಸ್ಟಿಗೇಷನ್ಗೆ ಕೊಟ್ಟಿರುವಂತಹ ಕಾರಣಕ್ಕೋಸ್ಕರ ಎಲ್ಲಾ ಆಯಾಮದಲ್ಲೂ ಕೂಡ ಇನ್ವೆಸ್ಟಿಗೇಷನ್ ಮಾಡಬೇಕಾಗುತ್ತೆ. ಅವ್ರು ಮಾಡಿದ್ರು K S C A management ಅವರನ್ನ ಕೂಡ ಅಷ್ಟೇ ಎನ್ಕ್ವೈರಿ ಮಾಡಬಹುದು. ಇದಾಂತ ಬಳಿಕ R C B management enquiry ಮಾಡ್ತಾರೆ. ಜೊತೆಗೆ ಈಗಾಗಲೇ ಅಮಾನತುಗೊಂಡಿರುವಂತಹ ಆಫೀಸರ್ಸ್ ಯಾರಿದ್ದಾರೆ, ಪೊಲೀಸ್ ಆಫೀಸರ್ಸ್, ಅವರನ್ನು ಕೂಡ ಅಷ್ಟೇ ಎನ್ಕ್ವೈರಿ ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಒಂದ್ ವೇಳೆ ಸಿ I D ಅಧಿಕಾರಿಗಳು ಕೂಡ ಅಷ್ಟೇ ಕೇವಲ ಎಫ್ I R ನಲ್ಲಿ ದಾಖಲಾಗಿರುವಂತೆ ಕೆ ಎಸ್ ಸಿ ಎ ಮತ್ತು ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರನ್ನ ಮಾತ್ರ ಎನ್ಕ್ವೈರಿ ಮಾಡ್ತಾರ, ಅಥವಾ ಏನಾದ್ರೂ ಅಮಾನತುಗೊಂಡಿರುವಂತಹ ನಗರ ಪೊಲೀಸ್ ಆಯುಕ್ತರಾಗಿರ್ಬೋದು, ಹೆಚ್ಚುವರಿ ಪೊಲೀಸ್ ಆಯುಕ್ತರು, D C P, A C P ಮತ್ತು ಇನ್ಸ್ಪೆಕ್ಟರ್ ಅನ್ನು ಕೂಡ ಅಷ್ಟೇ ಇವರು ಎನ್ಕ್ವೈರಿಯನ್ನ ಮಾಡ್ತಾರ ಅನ್ನುವಂಥದ್ದನ್ನ ನೋಡ್ಬೇಕಾಗಿರುತ್ತೆ. ಆದ್ರೆ ಒಟ್ಟಾರೆಯಾಗಿ ಈ ಒಂದು ಸನ್ನಿವೇಶದಲ್ಲಿ ಗಮನಿಸ್ತಾ ಇದ್ರೆ ಸಿ I D ಅಧಿಕಾರಿಗಳ ಇನ್ವೆಸ್ಟಿಗೇಷನ್ ಏನೇ ಇದ್ರೂ ಕೂಡ ಅಷ್ಟೇ ಎಫ್ I R ನಲ್ಲಿ ಏನೆಲ್ಲ ಅಂಶಗಳ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿದೆ ಅದರ ಅಂಶಗಳನ್ನ ಆಧಾರವಾಗಿ ಇಟ್ಕೊಂಡು K S C A management ಮತ್ತು R C B management ಅವರನ್ನು ಮತ್ತು ಈಗಾಗಲೇ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಂತಹ D N A management ಏನಿತ್ತು ಅವರನ್ನ ಮಾತ್ರ ಎನ್ಕ್ವೈರಿ ಮಾಡ್ತಾರೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೊತ್ತಾಗ್ತಿರುವಂತಹದ್ದು. ಪೃಥ್ವಿ.